Honnavara ಪಟ್ಟಣದ ಬಸ್ ನಿಲ್ದಾಣದ ಹತ್ತಿರವಿರುವ ಶ್ರೀ ಶನೈಶ್ಚರ ದೇವಸ್ಥಾನದ ಹದಿನೆಂಟನೇ ವರ್ಷದ ವರ್ಧಂತ್ಯೋತ್ಸವ ಕಾರ್ಯಕ್ರಮ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಹೊನ್ನಾವರ ಪಟ್ಟಣದ ಬಸ್ ನಿಲ್ದಾಣದ ಹತ್ತಿರವಿರುವ ಶ್ರೀ ಶನೈಶ್ಚರ ದೇವಸ್ಥಾನದ ಹದಿನೆಂಟನೇ ವರ್ಷದ ವರ್ಧಂತ್ಯೋತ್ಸವ ಕಾರ್ಯಕ್ರಮ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಬೆಳಿಗ್ಗೆಯಿಂದಲೇ ದೇವರಿಗೆ ನವಗ್ರಹ ಪೂರಕವಾಗಿ ಶನಿಶಾಂತಿ, ಕಲಶಾಭಿಷೇಕ, ಕುಂಭಾಭಿಷೇಕ ಹಾಗೂ ವಿವಿಧ ಪೂಜೆಗಳು ವಿಧಿವಿಧಾನಗಳೊಂದಿಗೆ ನೆರವೇರಿದವು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಯಕ್ಷಗಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವರ್ಧಂತ್ಯೋತ್ಸವದ ಪ್ರಯುಕ್ತ ಸಾರ್ವಜನಿಕ ಅನ್ನ ಸಂತರ್ಪಣೆ ಜರುಗಿತು. ಈ ವೇಳೆ ಸಾವಿರಾರು ಭಕ್ತರು ಪ್ರಸಾದ ಸ್ವೀಕರಿಸಿ ಶನಿದೇವರ ಕೃಪೆಗೆ ಪಾತ್ರರಾದರು. ಈ ವೇಳೆ ಸಂಸ್ಕೃತ ಪ್ರಾಧ್ಯಾಪಕರಾದ ಪತಂಜಲಿ ವೀಣಾಕರ್ ಮಾತನಾಡಿ, ಕಳೆದ ಎರಡು ದಶಕಗಳ ಹಿಂದೆ ಭಿಕ್ಷುಕನೊಬ್ಬ ಶನಿದೇವರ ಒಂದು ಫೋಟೋವನ್ನ ಮರದ ಕೆಳಗೆ ಇಟ್ಟು ಹೋಗಿದ್ದ. ಬಳಿಕ ಅಲ್ಲಿನ ಆಟೋ ಮತ್ತು ಟೆಂಪೋ ಚಾಲಕರು ಪ್ರತಿನಿತ್ಯ ಪೂಜೆ ಸಲ್ಲಿಸಿ ತಮ್ಮ ಕೆಲಸ ಕಾರ್ಯಗಳು ಉತ್ತಮವಾಗಿರಲಿ ಎಂದು ಪ್ರಾರ್ಥಿಸಿ ಹೋಗುತ್ತಿದ್ದರು. ಬಳಿಕ ಇಲ್ಲಿ ಒಂದು ಶನಿ ದೇವಸ್ಥಾನ ಆಗಬೇಕೆಂದು ನಿರ್ಧರಿಸಿ ದೇವಸ್ಥಾನ ನಿರ್ಮಿಸಲಾಯಿತು. ಕಳೆದ ಹದಿನೆಂಟು ವರ್ಷಗಳ ಹಿಂದೆ ನಿರ್ಮಾಣವಾದ ಈ ದೇವಸ್ಥಾನ ಇಂದಿಗೂ ಕೂಡ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದೆ. ಕೇವಲ ಇದು ಶನೇಶ್ವರನ ದೇವಸ್ಥಾನವಾಗಿಲ್ಲ, ಒಂದು ಶ್ರದ್ಧಾಸ್ಥಾನವಾಗಿದೆ ಎಂದು ಹೇಳಿದರು.
ಶನೈಶ್ಚರ ದೇವಸ್ಥಾನದ ಹದಿನೆಂಟನೇ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ. ಸುಮಾರು ಎರಡು ದಶಕದ ಹಿಂದೆ ಒಬ್ಬ ಭಿಕ್ಷುಕ ಒಂದು ಶನಿಯ ಪಟವನ್ನು ಎದುರಿರುವಂತಹ ಮರದಲ್ಲಿ ಹಾಕಿ ಹೋಗಿದ್ದ. ದಿನಾಲೂ ಇಲ್ಲಿರುವಂಥ ರಿಕ್ಷಾ ಚಾಲಕರು ಮತ್ತು ಟೆಂಪೋ ಚಾಲಕರು ದಿನಾಲೂ ಕೂಡ ಅಲ್ಲಿ ಬಂದು ಬೆಳಿಗ್ಗೆ ತಮ್ಮ ವ್ಯವಹಾರಕ್ಕೆ ಹೋಗೋದಕ್ಕಿಂತ ಮೊದಲು ತಮ್ಮ ಪ್ರಯಾಣಕ್ಕೆ ಹೋಗುವಂಥ ಮೊದಲು ಒಂದು ಅಗರಬತ್ತಿಯನ್ನು ಹಚ್ಚಿ ಒಂದು ನಮಸ್ಕಾರವನ್ನು ಮಾಡಿ ಹೋಗ್ತಿದ್ರು. ಅವರ ಏನೊಂದು ಪೂಜೆ ಇದೆಯೋ ಅದರಿಂದನೋ ಅಥವಾ ಅವರ ಶ್ರದ್ಧಾ ಭಕ್ತಿಯು ಫಲವನ್ನು ಕೊಟ್ಟು ಅವರಿಗೆ ಉತ್ತಮವಾಗಿರುವಂಥ ಯಶಸ್ಸು ಸಿಗ್ತಾ ಸಿಗ್ತಾ ಹೋಯಿತು. ಅದಕ್ಕಾಗಿ ಅಲ್ಲಿ ದೈನಂದಿನವಾಗಿ ಪೂಜೆಗಳು ನಡೀತಾ ಹೋದವು. ಕೊನೆಗೆ ಅದೊಂದು ದೇವಸ್ಥಾನ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಈ ದೇವಸ್ಥಾನ ಕಳೆದ ಹದಿನೆಂಟು ವರ್ಷದ ಹಿಂದೆ ಸ್ಥಾಪನೆ ಆಯಿತು. ಅಂದಿನಿಂದ ಇವತ್ತಿನ ತನಕನೂ ಈ ದೇವಸ್ಥಾನ ಈ ನಮ್ಮ ಈ ಪರಿಸರದ ಕೇವಲ ಒಂದು ಶನೈಶ್ಚರನ ದೇವಸ್ಥಾನವಾಗಿ ಉಳಿದಿಲ್ಲ. ಇದೊಂದು ಶ್ರದ್ಧಾ ಸ್ಥಾನವಾಗಿದೆ, ಸಾಂಸ್ಕೃತಿಕ ಸ್ಥಾನವಾಗಿದೆ, ಭಕ್ತಿಯ ಸ್ಥಾನವಾಗಿದೆ, ಆಧ್ಯಾತ್ಮಿಕ ಸ್ಥಾನವಾಗಿದೆ, ಕಲೆಯ ಸ್ಥಾನವಾಗಿದೆ. ಹೀಗೆ ಸಾಮಾಜಿಕವಾಗಿರುವಂತಹ ಏನೇನು ಸಮಾಜದ ಉನ್ನತಿಗೆ ಬೇಕೋ ಅವೆಲ್ಲವೂ ಕೂಡ ಇಲ್ಲಿ ನಡೀತಾ ಇದೆ. ಪ್ರತಿ ವಾರ ಶನಿವಾರ ಇಲ್ಲಿ ಸಂತೆ ಇರ್ತದೆ. ಸಂತೆಗೆ ಬರುವಂಥ ಎಲ್ಲರಿಗೂ ಕೂಡ ಇದೊಂದು ಮಹಾಪ್ರಸಾದದ ವ್ಯವಸ್ಥೆ ಇದೆ. ಪ್ರತಿ ಶನಿವಾರ ಇಲ್ಲಿ ಉತ್ತಮವಾಗಿರುವಂತಹ ಅನ್ನದಾನ ಆಗ್ತದೆ. ಬೇರೆ ಬೇರೆ ರೀತಿಯಾಗಿರುವಂತಹ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವಂತಹದ್ದು ಪ್ರತಿಭಾ ಪುರಸ್ಕಾರ ಆಗ್ತದೆ. ಅದರ ಜೊತೆಗೆ ರೋಗಿಗಳಿಗೆಲ್ಲ ಸಹಾಯ ಮಾಡುವಂಥದ್ದಾಗ್ತದೆ. ಕಲೆಗಳ ಪೋಷಣೆ ಇದಾಗ್ತದೆ. ಇವತ್ತು ಸಾಯಂಕಾಲವೂ ಕೂಡ ಯಕ್ಷಗಾನ ಇಲ್ಲಿದೆ. ಯಕ್ಷಗಾನ, ಭರತನಾಟ್ಯ ಮುಂತಾದಂಥ ಕಲೆಗಳ ಪೋಷಣೆ ಇದಾಗ್ತದೆ. ಒಟ್ಟಿನ ಮೇಲೆ ಇಡೀ ಈ ದೇವಸ್ಥಾನ ಒಂದು ದೊಡ್ಡದಾಗಿರುವಂಥ ಶ್ರದ್ಧಾ ಕೇಂದ್ರವಾಗಿ, ಕಲಾ ಕೇಂದ್ರವಾಗಿ, ಸಾಂಸ್ಕೃತಿಕ ಕೇಂದ್ರವಾಗಿ, ಅಭಿವೃದ್ಧಿಯ ಒಂದು ಸಂಕೇತವಾಗಿ, ಪರಿಸರದ ಅಭಿವೃದ್ಧಿಯ ಸಂಕೇತವಾಗಿ ಇಲ್ಲಿ ಗುರುತಿಸಲ್ಪಟ್ಟಿದೆ. ಅದರ ಹದಿನೆಂಟನೇ ವಾರ್ಷಿಕೋತ್ಸವ ಎತ್ತನ್ನು ಇಡೀ ನಡೀತಾ ಇದೆ. ಅದಕ್ಕಾಗಿ ಈ ನವಗ್ರಹ ಪೂರ್ವಕವಾಗಿರುವಂಥ ಶನಿಶಾಂತಿಯಾಗಿದೆ. ಮತ್ತು ಕಲಶಾಭಿಷೇಕ, ಕುಂಭಾಭಿಷೇಕವೂ ಕೂಡ ನಡೀತಾ ಇದೆ. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ. ಅವೆಲ್ಲಕ್ಕೂ ಕೂಡ ತಾವೆಲ್ಲರೂ ಬರಬೇಕು, ಶನೈಶ್ವರನ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ಕೇಳ್ಕೊಳ್ಳೋದು.
ಒಟ್ಟಿನಲ್ಲಿ ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಕರುಣಿಸುವ ಶ್ರೀ ಶನೈಶ್ಚರ ದೇವರ ಹದಿನೆಂಟನೇ ವರ್ಷದ ವರ್ಧಂತೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು.
ವಿಶ್ವನಾಥ್ ಜೊತೆಗೆ ವೀರೇಶ್, Nudisiri News, Honnavar.